ಒಂದ್ ಕಡೆ ಕೊರೋನಾ, ಮತ್ತೊಂದು ಕಡೆ ವೈರಲ್ ಸೋಂಕು ಹೆಚ್ಚಾಗ್ತಾ ಇದೆ. ಕೊರೋನಾ ಮಧ್ಯೆ ಪೋಷಕರಲ್ಲಿ ಆತಂಕಗಳು ಕೂಡ, ಕಳವಳಗಳು ಕೂಡ ಹೆಚ್ಚಾಗ್ತಾ ಇದೆ. ಜ್ವರ, ಕೆಮ್ಮು, ನ್ಯುಮೋನಿಯಾದಿಂದ ಮಕ್ಕಳು ಬಳಲ್ತಾ ಇದ್ದಾರೆ. ವಾತಾವರಣದ ಏರಿಳಿತದಿಂದ ಮಕ್ಕಳ ಆರೋಗ್ಯದಲ್ಲಿ ವ್ಯತ್ಯಾಸಗಳು ಕೂಡ ಕಂಡು ಬರ್ತಾ ಇದೆ. ಇಂದಿರಾ ಗಾಂಧಿ ಮಕ್ಕಳ ಆಸ್ಪತ್ರೆಗೆ ಹರಿದು ಬರ್ತಾ ಇದೆ ಮಕ್ಕಳ ದಂಡು. ನಿತ್ಯ ಇಂದಿರಾ ಗಾಂಧಿ ಆಸ್ಪತ್ರೆಯಲ್ಲಿ 100ಕ್ಕೂ ಹೆಚ್ಚು ಮಕ್ಕಳನ್ನ ದಾಖಲು ಮಾಡಲಾಗ್ತಾ ಇದೆ. ಡೆಂಗಿ ಕೇಸ್ಗಳು ಕೂಡ ಒಂದ್ ಕಡೆ ಕಡಿಮೆ ಆಗ್ತಾ ಇದ್ದಂತೆ ವೈರಲ್ ಸೋಂಕಿನ ಭೀತಿ ಹೆಚ್ಚಾಗ್ತಾ ಇದೆ. ಪ್ರತಿದಿನ 500ಕ್ಕೂ ಹೆಚ್ಚು ಮಕ್ಕಳಿಗೆ ಹೊರರೋಗಿ ವಿಭಾಗದಲ್ಲಿ ಚಿಕಿತ್ಸೆಯನ್ನ ಕೂಡ ಕೊಡ್ಲಾಗ್ತಾ ಇದೆ. ಈ ಮಧ್ಯೆ ಮಕ್ಕಳಿಗೆ ಕೋವಿಡ್ ಆತಂಕ ಕೂಡ ಶುರುವಾಗಿದೆ. ಮತ್ತೆ ಕೋವಿಡ್ ಆತಂಕ ಹಿನ್ನೆಲೆ ಆಸ್ಪತ್ರೆ ಕೂಡ ಹೈ ಅಲರ್ಟ್ ಆಗಿದೆ. ವೈರಲ್ ಸೋಂಕಿನ ಮಧ್ಯೆ ಕೊರೋನಾ ಹರಡುವಂತಹ ಟೆನ್ಷನ್ಗಳು ಕೂಡ ಹೆಚ್ಚಾಗ್ತಾ ಇದೆ. ಈಗಾಗಲೇ ಶಾಲೆಗಳು ಆರಂಭ ಆಗೋದಕ್ಕೆ ದಿನಗಣನೆ ಶುರುವಾಗಿದೆ. ಮತ್ತೊಂದು ಕಡೆ ಇಂದಿರಾ ಗಾಂಧಿ ಆಸ್ಪತ್ರೆಯಲ್ಲಿ ಮಕ್ಕಳ ಸಂಖ್ಯೆಯಲ್ಲಿ ಹೆಚ್ಚಳ ಆಗ್ತಾ ಇದೆ. ಅಂದ್ರೆ ಆಸ್ಪತ್ರೆಗೆ ಹರಿದು ಬರ್ತಾ ಇರುವಂತಹ ಮಕ್ಕಳ ದಂಡು ಗಮನಿಸ್ತಾ ಇದ್ರಿ. ಮತ್ತೆ ಪೋಷಕರು ಕೂಡ ಆತಂಕಕ್ಕೆ ಕೂಡ ಒಳಗಾಗ್ತಾ ಇದ್ದಾರೆ. ಶೀತ, ಕೆಮ್ಮು, ನೆಗಡಿಯಿಂದ ಮಕ್ಕಳು ಬಳಲ್ತಾ ಇದ್ದಾರೆ. ಜ್ವರ ಕೂಡ ಹೆಚ್ಚಾಗ್ತಾ ಇದೆ. ವಾತಾವರಣ ಏರಿಳಿತ ಆದಂತಹ ಸಂದರ್ಭದಲ್ಲಿ ಈ ರೀತಿಯಾದಂತಹ ಫ್ಲೋ ಜಾಸ್ತಿ ಆಗುವಂತಹ ಹಿನ್ನೆಲೆಯಲ್ಲಿ ಇದೀಗ ಪೋಷಕರಿಗೂ ಕೂಡ ಆತಂಕಗಳು ಕೂಡ ಹೆಚ್ಚಾಗ್ತಾ ಇದೆ. ಮತ್ತೆ ಶಾಲೆಗಳಿಗೆ ಕಳುಹಿಸಬೇಕು ಅಂತಂದ್ರೆ ಮಕ್ಕಳಿಗೆ ಯಾವುದೇ ರೀತಿಯಾದಂತಹ ಸಮಸ್ಯೆ ಇರಬಾರ್ದು, ಜ್ವರ ಇರಬಾರ್ದು, ಕೆಮ್ಮಿರಬಾರ್ದು, ನೆಗಡಿ ಇರಬಾರ್ದು. ಸೊ ಈ ಹಿನ್ನೆಲೆಯಲ್ಲಿ ಅದು ಕೂಡ ಒಂದ್ ಕಡೆ ಪೋಷಕರಿಗೆ ಟಾಸ್ಕ್ ಆಗಿದೆ. ಇದೆಲ್ಲದರ ಮಧ್ಯೆ ಒಂದ್ ಕಡೆ ಆತಂಕಗಳು ಕೂಡ ಹೆಚ್ಚಾಗ್ತಾ ಇದೆ. ಯಾವ ರೀತಿಯಾಗಿ ಇದನ್ನ ನಿಭಾಯಿಸೋದು ಅನ್ನೋದು ಟೆನ್ಷನ್ ಶುರುವಾಗಿದೆ. ಕೋವಿಡ್ ಆತಂಕ ಬೇರೆ. ಈ ಜ್ವರ, ಕೆಮ್ಮು, ನೆಗಡಿ ಇದ್ದಂತಹ ಮಕ್ಕಳಿಗೆ ಎಲ್ಲಿ ಕೋವಿಡ್ ಸೋಂಕು ಹರಡಬಿಡುತ್ತೋ ಅನ್ನುವಂತಹ ಆತಂಕಗಳು ಕೂಡ ಪೋಷಕರಲ್ಲಿ ಕಾಡ್ತಾ ಇದೆ.